ಏನಾಗಿದೆ?
ಈ ಹುಡುಗಿ ಮೈ ಜಬೀನ್ ಅಂತ್ರಿ. ಹುಡುಗ ಬಂಕಾಪುರದಿಂದ ತೊಗೊಂಡು ಬಂದಿದ್ದ. ಸುಮಾರು ಇಲ್ಲೇ ಮದುವೆ ಮಾಡಿ ಒಂಬತ್ತು ತಿಂಗಳಾಗಿತ್ತಂತೆ. ನಮ್ಮ ಹೆಗ್ಗೇರಿ ಓಣಿ ಹೆಗ್ಗೇರಿ ಓಣಿಯಲ್ಲಿ ಬಂದು ಇದ್ದ. ಅವ ಭಾಳ ಟಾರ್ಚರ್ ಮಾಡ್ತಿದ್ದ ಆ ಹುಡುಗ. ಆಜು ಬಾಜು ಹೆಣ್ಮಕ್ಳವ್ರವ್ರು ಬಂದು ನಮಗೆಲ್ಲ ಹೇಳಿದ್ರು, ಹಿಂಗೆ ನೀವು ಹಿರಿಯರದಿರಿ, ಸ್ವಲ್ಪ ಬಂದು ಬುದ್ಧಿ ಹೇಳ್ರಿ ಅಂತ ಹೇಳಿದ್ರು. ನಾ ಆಮ್ಯಾಗ ಹುಡುಗದ ಹುಡುಗರು ಹೋಗಿ ವಿಚಾರಿದ ಮ್ಯಾಗ ಅವ ಆನಂದ್ ನಗರ ಸಾದಿಕ್ ಅಂತ ಹುಡುಗ ಗುರ್ತಾತ. ಅಲ್ಲೇ ಸಮಾಜದವ್ರಿಗೆ ಹಿಂಗೆ ಹಿಂಗೆ ರೀ ಅಂತ ತಿಳಿಸಿದ. ಏ ಇಲ್ಲ, ನೀವು ಕರ್ಕೊಂಡು ಬರ್ರಿ, ಇಲ್ಲೇ ಮಾತಾಡೋಣ. ಅಲ್ಲೇ ಆನಂದ್ ನಗರಿಗೆ ಕರ್ಕೊಂಡು ಹೋಗೋ ನಂತರ ಅಲ್ಲೇ ಯಾರು ಗುರ್ತಿಲ್ಲ ಇವ ಮದ್ವೆ ಆಗ್ಯಾನು ಅಂತ. ಅವನ ದೋಸ್ತರಿಗೂ ಗುರ್ತಿಲ್ಲ, ಸಮಾಜದವ್ರಿಗೂ ಗುರ್ತಿಲ್ಲ. ಆಮ್ಯಾಗ ಅವ ಪೇಪರ್ ತೋರಿಸಿದ ಮದ್ವೆ ಆಗಿದ್ದ. ಅವನ ಹಿಂದೆ ಮತ್ತೆ ಅವ್ರ ಅಣ್ಣ ಎಲ್ಲರೂ ಇದ್ರ, ಇಲ್ಲ ನಾವು ಮದ್ವೆ ಮಾಡೀವ್ರಿ ಅಂತ ಹೇಳಿದ್ರು ಅವ್ರು. ಆಮ್ಯಾಗ ಆನಂದ್ ನಗರ ಸಮಾಜದವ್ರ ಬಗೆಹರಿಸಿ ಗಂಡ ಹೆಂಡ್ತಿಗೆ ಬುದ್ಧಿ ಹೇಳಿ ಕಳ್ಸಿದ್ರ. ಮತ್ತೆ ನಮ್ಮ ಮನ್ಯಾಗ ಬಂದು ಇದ್ರು ಅವ್ರು. ಬಂದು ಒಂದು ಅವ್ರ ಮನೆ ಮನೆ ಮಾಲಕರ ಬಿಟ್ಟು ಹೋಗ್ರಿ ಬಿಟ್ಟು ಹೋಗ್ರಿ ಅನ್ನಕ್ಕಿದ್ರ, ಇಲ್ಲ ನಾವು ಹೇಳಿ ಇರಲಿ ಇನ್ನೂ ಸ್ವಲ್ಪ ದಿನ ಅಂದ್ಕೂಡಲೇ ಹೇಳಿದ್ವಿ. ಅಂದರೂ ಹೊಡಿತಿದ್ದ ಬಡಿತಿದ್ದ, ಒಟ್ಟು ಕಿರುಕುಳ ಅವ್ರ.
ಸರ್, ತಮ್ಮ ಮನಸ್ಸಿಗೆ ಏನೈತೆ ಅದನ್ನ ಹೇಳ್ರಿ.
ಹಾಂ ತಮ್ಮ.
ನಿಮ್ಗೆ ಏನ್ ಅನ್ಸೈತಿ? ಅವ್ರ ಇಬ್ಬರದ ನೀವು ದಾಂಪತ್ಯ ಜೀವನ ನೋಡಿರ್ತೀರಿ, ಆ ಜೀವನದ ನಿಮ್ಗೆ ಏನ್ ಅನಿಸಿಕೆ ಐತಿ ಅದನ್ನ ಅಷ್ಟೇ ಹೇಳ್ರಿ.
ಹಾಂ ಹೌದು. ನಮ್ಮ ಅನ್ಸೋ ಮಟ್ಟಿಗೆ ಆ ಹುಡುಗಿ ಈಗ ಎರಡು ದಿವ್ಸ ಹಿಂದೆ ಬಂದು ನಮ್ಗೆ ಹೇಳ್ತಿದ್ರಿ, ನಮ್ಗೇನು ಕೊಟ್ಟಿಲ್ಲ, ವರದಕ್ಷಿಣೆ ಏನು ಕೊಟ್ಟಿಲ್ಲ, ಬಂಗಾರ ತಂದಿಲ್ಲ, ರೊಕ್ಕ ಕೊಟ್ಟಿಲ್ಲ, ಏನಿಲ್ಲ, ನಂಗೆ ಭಾಳ ಕಿರುಕುಳ ಮಾಡಕ್ತಾನ ಅಂತ ಹೇಳಿದ್ದ.
ಹಾ ಹಾ
ಆ ಈಗ ನಮ್ಮ ಮನ್ಯಾಗಿದ್ದಾರೆ ಎರಡು ತಿಂಗಳ. ಈಗ ಕೃಷ್ಣಾಪುರ ಓಣಿಗೆ ಬಂದು ಸುಮಾರು ಈಗ ಇಪ್ಪತ್ತು ದಿವಸ ಆತ.
ಹಾ
ಇಪ್ಪತ್ತು ದಿವ್ಸ ಆದ ನಂತರ ಈಗ ಎರಡು ದಿವ್ಸ ಹಿಂದೆ ನಮ್ಮ ಓಣಿಗೆ ಆಜು ಬಾಜು ಅವ್ರು ಬಂದು ಹೇಳಿದ್ಲು, ನನಗೂ ಬಂದು ಹೇಳಿದೆ, ಹಿಂಗೆ ಹಿಂಗೆ ಭಾಳ ಕಿರುಕುಳ ಮಾಡಾಕ್ತಾನ ವರದಕ್ಷಿಣೆ ಸಲುವಾಗಿ ಹಂಗೆ ಹಿಂಗೆ ಅಂತ ಬಂದು ಹೇಳಿ ಹೋಗಿದ್ರು. ಆತವ ಒಂದು ನಾಲ್ಕು ದಿವ್ಸ ಬಿಟ್ಟು ಬರ್ತೀವಿ ಅಂತ ಹೇಳಿದ ಮ್ಯಾಗ ಅಷ್ಟರೊಳಗೆ ಇದು ಹಾದ್ಸೆ ಆಗ್ಬಿಟ್ಟು.
ಹ್ಮ್ ಅಂದ್ರೆ ತಮ್ಮ ಈಗ ತ ಅಲ್ಲಿ ಏನ್ ಹೆಗ್ಗೇರಿನಾಗಿದ್ರಲ್ಲ ತಮ್ಮ ಮನೆ ಆಜು ಬಾಜುಕ, ಅವಾಗ ನೀವು ಕಿರುಕುಳ ಕೊಡ್ತಾನೆ ಇದ್ದ ಸತತವಾಗಿ?
ಹಾಂ, ಅವಾಗ್ಲಿಂತ್ರ ಆಜು ಬಾಜು ಹೆಣ್ಮಕ್ಳು ಅದಾರ್ರಿ ಅವರು ಎಲ್ಲ.
ಹಾ
ಅವ್ರಿಗೆಲ್ಲ ನಮ್ಮ ಆಜು ಬಾಜು ಹೆಣ್ಮಕ್ಳು ಎಲ್ಲ ಗುರ್ತೈತಿ ಕಿರುಕುಳ ಕೊಡೋದು.
ಹಾ
ಒಂದು ಸುಮಾರು ಒಂದು ಏಳೆಂಟು ಮನೆ ಅದಾವ.
ಹಾ
ಅವರೆಲ್ಲ ಬಾ ಹೇಳಂದ್ರೆ ಹೇಳ್ತಾರೆ. ಬೇಕಾದ್ರೆ ನಿಮ್ಮ ಓಣಿಗೆ ಕರ್ಕೊಂಡು ಹೋಗ್ತೀನಿ, ನಂದು ಆಟೋ ಐತಿ, ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಅವ್ರು ಕೇಳ್ರಿ.
ಹಾ ಅಲ್ಲ, ತಮ್ಮ ತಮ್ಮ ಗಮನಕ್ಕೆ ಐತೆ ಅನ್ನೋದು.
ಹಾಂ, ಗಮನಕ್ಕೆ ಐತ್ರಿ. ನಮ್ಮ ನಂದು ಹೆಸರು ಅಬ್ದುಲ್ ಮಜೀದ್ ದಾವಣಗೆರೆ ಅಂತ.
ತಮ್ಮ ಹೆಸರು ರೀ? ಸರಿ.